ಹೇಳ್ತಾರ.
ಶ್ರೀಮಂತಿಕೆ ಇರ್ಬೇಕು ಮನುಷ್ಯನಲ್ಲಿ.
ಹಾ, ಎಂತಾದ್ರಿ?
ಮನೆ ಮುಂದೆ ನನಗ ಹಸು ಆಗ್ಯಾವ, ಒಂದ್ ರೊಟ್ಟಿ ಕೊಡತ್ ಯಾರ ಮನಿ ತನಕ ಹಸು ಆಗ್ಯಾವತ್ತ ಬಂದಿರ್ತಾರಲ್ಲ, ಯಾರ ಒಂದ ತುತ್ತ ಅನ್ನ ನೀಡಿ ತಾವು ತಿತ್ತಾರಲ್ಲ, ಅವನಟ್ಟು ದೊಡ್ಡ ಸಾವುಕಾರ ಭೂಮಿ ತಲೆ ಮ್ಯಾಗ ಯಾವ ಅಲ್ಲ ಅಂತ ಕವಿ ಹೇಳ್ತಾನ.
ಹಾ, ಏನಾಗ್ತದ? ಹಾ, ಕವಿ ಹೇಳ್ತಾನ್ರಲ್ಯ, ಏನತ?
ಏನಂತ ಹೇಳಿ? ಹಸದ ಬಂದವಂಗ ಒಂದ ತುತ್ತ ಅನ್ನ ನೀಡಿ ಉಂಡನಲ್ಲ ಅನ್ನುವಂತ ಒಳಗ ಮನಸ್ಸು ಹೃದಯ ಏನ್ ಹೃದಯ ಶ್ರೀಮಂತಿಕೆ ಬೇಕಪ್ಪ.
ಏ ಹೃದಯ ಶ್ರೀಮಂತಿಗೆ ಬೇಕಾ?
ಇದ ಮನ್ಯಾಗ ನೀ ಬಂಗಾರ ತಾಟ್ನ್ಯಾಗ ಉಣತಿ ಕರೆ ಮಾಡೋದೇನ ಬಂದವ್ರಿಗೆ ಒಂದು ಚರಿಗೆ ನೀರು ಕುಡು ತಾಕತ್ತಾಗ್ಲಿಕ್ಕ ನಿನ್ನ ನಿನ್ನಟ್ಟ ಬಡು ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹಾ ಹಾ, ಏ ಹೌದೌದ್ರಿ.
ಹಂಗ ಮಾನವ ಜನ್ಮಕ್ಕೆ ಬಂದತಿ ಅಂದ್ರೆ ಇರುದ್ರೊಳಗಾಗಿ ನನ್ನವ್ರ ತನ್ನವ್ರ ದೊಡ್ಡವ್ರ ಸಣ್ಣವ್ರ ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾಗ್ಯದಪ್ಪ.
ಹಾ ಹಾ ಹಾ, ಏನ್ ನಡಿಬೇಕಾಗ್ಯದ?
ಏ ದೈವ ದೇವರ ತಾಯಿ ತಂದೆ,
ದೈವ ದೇವರ ತಾಯಿ ತಂದೆ ಹಾವದ
ಏ ಮನೆಯಲ್ಲಿ ದೇವರಿದ್ದ ಮರತ ಮರೆಯದ ಹೊರಗ ಹುಡುಕಿದಾರೆ ಎಲ್ಲಿ ಸಿಗಬಾವದು.
ದೇವರಿದ ಮರ್ತ ಮರಿಗೆ ಬೆದ ಹೊರಗ ಹುಡುಕಿದರೆ ಅಲ್ಲಿ ಬಾವದ.
ಏ ಮನೆಯಲ್ಲಿ ದೇವರಿದ್ದ ಮರತ
ದೇವರಿದ ಮರ್ತ ಮರಿಗೆ ಬೆದ ಹೊರಗ ಹುಡುಕಿದ ಸಿಗಬಾವದ.
ಎಲ್ಲಿ ಭಕ್ತಿ ಬೇಕು ಮೊದಲ,
ಭೋಕ್ತ ಮಾನವರಲ್ಲಿಯ
ಭಕ್ತಿ ಬೇಕು
ಮೊದಲ ಭೋಕ್ತ ಮಾನವರಲ್ಲಿ ಭೋಕ್ತ ಮಾನವರಲ್ಲಿ
ಭಕ್ತಿ ಬೇಕು ಮೊದಲ
ಭಕ್ತ ಮಾನವರಲ್ಲಿ
ಏ
ಯುಕ್ತ ಮಾನವನ ಕರ್ತವ್ಯ.
ಏ ನೀತಿ ನೇಮೈತೆ
ಸೌಮ್ಯ ಸದಾಚಾರ ಮಾತಾಡಿದಾಗ ಲೋಯೆ ಭವ್ಯ.
ಏ ಭವ್ಯ, ಏ ನೀತಿ ನೇಮೈತೆ
ಸೌಮ್ಯ ಸದಾಚಾರ ಮಾತಾಡಿದಾಗ ಲಯೇ ಭವ್ಯ.
ಮಾನವ ಜನ್ಮಕ್ಕ ಹುಟ್ಟಿ ಬಂದ
ಮೇಲೆ
ಏ
ನಿನ್ನ ಅಂಶ ಕಳೆಕೊಂಡ ದೇವ
ಏ ನಾನು ನೀನು ಎಂಬ
ಅಹಂಕಾರದಿಂದ ಇವರೇನ ಅಂಧಕಾವ್ಯ ಕೇಳ ಒಂದು ಕಾವ್ಯ.
ಹಾಡ್ತಾರ ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನು ಹಾಡ್ತಾರ ಅಂದ ಕೇಳದೊಂದ
ಅಹಂಕಾರದಿಂದ ಇವರೇನು ಹಾಡ್ತಾರ ಅಂದ ಕಾವ್ಯ ಒಂದು ಕಾವ್ಯ.
ನಾನ್ಯಾರು ಎಲ್ಲಿಗೆ
ಎಲ್ಲಿಗೆ ಹೋಗೋದಿಲ್ಲ ಅರಿಬೇಕು ಅರಿಬೇಕು ತಮ್ಮ ಅರಿಬೇಕು,
ಅಹಂಕಾರ ಬೀಜ
ಹೊರಬೇಕು.
ದೃಢ ಭಕ್ತಿ
ದುಡಿಬೇಕು ದುಡಿಬೇಕು ತಮ್ಮ ದುಡಿಬೇಕು,
ನಾವು ಒಂದೇ ಮಾರ್ಗ.
ಹಿಡಬೇಕು.
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ತನ್ನಂತೆ
ಭಾವಿಸಿ ನಡೆದರೆ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ಪರರೆಂದು ಭಾವಿಸಿ ನಡೆದರೆ ಭಾವಿಸಿ ನಡೆದ
ತನ್ನಂತೆ ತನ್ನಂತೆ ಪರರೆಂದು
ಭಾವಿಸಿ ನಡೆದರೆ
ತನಗೆಂದು ಯಾವ ದೋಷ
ಮನೆಯಲ್ಲಿ ದೇವರೆಂದು ಮಾತಾ ಮನೆ ಏ ಹೊರಗ ಹುಡುಕಿದರೆ ಅಲ್ಲೇ ಶಿವವನ ಹಾಗೆ ಹಾಗೆ ಆ
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ
ಬೇಡ
ಏ ಸಣ್ಣ ದೊಡ್ಡವರನ್ನು
ಸಣ್ಣ ದೊಡ್ಡವರನ್ನ ಅರಿಯದೆ
ಏ ಭಾವದಲ್ಲಿ ಬದಲಾಗಿ ಹೋದಲ
ಹೋದರ ಬೇತಾರೆ ಹಾಳಾಗಿ ಹೋಗತಾರ ಒಳೆಯದೆ ತಿಳಿಯದೆ ಮುಂದ ಹೊಳೆಯದೆ.
ಏನು ಏ ಭಾವದಲ್ಲಿ ಬದಲಾಗಿ ಹೋದಲ
ಹೋದಲ ಬೇತಾರ ಹಾಳಾಗಿ ಹೋಗತಾರ ಹೊಳೆಯದೆ ತಿಳಿಯದೆ ಮುಂದ ಹೊಳೆಯದೆ.
ಏನು ಈ ಜನ್ಮ ಕಳೆದರೆ ಮಾತ್
ಮತ್ತೊಮ್ಮೆ ಸಿಗುವುದಿಲ್ಲ
ಈ ಜನ್ಮ
ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ ಮತ್ತೊಮ್ಮೆ ಸಿಗುವದೆ.
ತಮ್ಮ, ಏನು ಹೇಳ್ತಾರ ನೋಡ್ರಿ ಕವಿಗಳು.
ಹಾ, ಏನಾತ್ರಿ? ಏನ್ ಹೇಳತ್ತಾರ ಕವಿಗಳ್ರಿ?
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಫಾಯ್ದೆ ಮಾಡಿಕೋರೋ ಮರೆಯದೆ.
ಹಾ ಹಾ, ಏನಾಗ್ತದ? ಹೌದೌದ್ರಿ.
ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದಾರ ಆ ಬೆಂಕಿ ನಿನ್ನ ಕೈಗೆ ಸಿಗಬಹುದೇ?
ಹಾ ಹಾ, ಏನಾಗ್ತದ?
ಯಾವ ಬೆಂಕಿ ತಮ್ಮ?
ಹಾ ಹಾ, ಯಾವ ಬೆಂಕ್ರಿ?
ಈ ಅಡಿಗೆ ಮಾಡ್ಲಕ್ ಹಚ್ಚಾರ ಈ ಬೆಂಕಿ ಅಲ್ಲಪ್ಪ.
ಹಾ ಹಾ, ಯಾವ ಬೆಂಕ್ರಿ?
ಮನುಷ್ಯನ ಶರೀರ ಒಳಗಿರುವಂತ ಸಿಟ್ಟನ್ನುವಂತ ಬೆಂಕಿ ಈ ಬೆಂಕಿಕಿತ್ತನು ದೊಡ್ಡದತ್ತ ಜಗತ್ತಿನೊಳಗ.
ಏನಾಗ್ತದ? ಹಾ ಹಾ
ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ.
ಹಾ ಹಾ, ಶಾಂತಿ ಪರರ ವೈರಿ.
ಸಿಟ್ಟು ಅನ್ನುವಂಥದ್ದು ಯಾರ ಸುಟ್ಟು ನಡೀತಾರಲ್ಲ, ಭೂಮಿ ತಲೆ ಮ್ಯಾಗ ನಾಲ್ಕು ದಿವಸ ಬದುಕಿ ಹೋಗ್ಬೇಕಾಗ್ಯದ ತಮ್ಮ.
ಏನಾಗ್ತದ? ಹೌದೌದ್ರಿ.
ಸಿಟ್ಟಿನ ಕೈಯಾಗ ಯಾರ ಬುದ್ಧಿ ಕೊಡ್ತಾರಲ್ಲ,
ಹಾ ಹಾ, ಏನಾಗ್ತದ?
ಊರ್ ನಡ್ಬಾರ್ಕ ಹತ್ತುಟ್ಲೆ ಹೋಗ್ಬೇಕಾಗ್ತದ.
ಹೌದೌದ್ರಿ.
ಹಂಗ ಈ ಜನ್ಮ ಕಳೆದರ ಮತ್ತೊಮ್ಮೆ ಸಿಗಂಗಿಲ್ಲ, ಮತ್ತೊಮ್ಮೆ ಮಗದ ಮೇಲಕ್ಕ ಹುಲ್ಲಿನ ಕಡ್ಡಿ ಅಲ್ಲ.
ಹಾ ಹಾ, ಅಲ್ಲ ಅಲ್ಲ, ಏನ್ ಹೇಳ್ತಾರ ಕವಿಗಳ?
ಅದಕ್ಕೆ ಹೇಳ್ತಾರೋ, ತಿರು ತಿರುಗಿ ಬರುದಲ್ಲೋ ಹಗಲೆಲ್ಲ ಜನ್ಮ ತಿಳಿ ಬಾಳ ಇರಬೇಕು ತಮ್ಮ.
ಹೌದ್ ಹೌದು.
ಈ ಮಾನವ ಜನ್ಮ ಹೆಂಗ?
ಹೆಂಗ್ರಿ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಅರಿವಿನ ಜನ್ಮಕ್ಕೆ ಬಂದ ನಿತ್ತದ ತಮ್ಮ.
ಹಾ ಹಾ, ಏನಾಗ್ತದ? ಏನಾಗ್ಯದ? ಏನ್ ಮಾಡ್ಬೇಕಾಗ್ಯದ? ಹಾ ಹಾ,
ಬಾಳ ಒಂದು ಹತ್ತು ಎಕರೆ ಹೊಲ ಐತಿ ನನ್ನ ಹೆಸರ್ಲಿ ಅಂದ್ರೆ ಬಾಳ ದೊಡ್ಡ ಸಾಹುಕಾರಿಕೆ ಅಲ್ಲ.
ಅಲ್ಲ ಅಲ್ಲ.
ಹಾ, ನಾಲ್ಕು ಲಾಖ ಬ್ಯಾಂಕಿಗೆ ಹೋಗದಾನೆ ಅಂದ್ರೆ ದೊಡ್ಡ ಸಾಹುಕಾರಿಕೆ ಅಲ್ಲ.
ಹಾ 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 ಹಾ,
ಮೈ ಮೇಲೆ ಒಂದು ಹತ್ತು ತೊಲಿ ಬಂಗಾರ ಹಾಕೊಂಡು ಊರೆಲ್ಲ ಪೇರಿ ಹಾಕ್ತಾನಂದ್ರ ಸಾಹುಕಾರಿಕೆ ಅಲ್ಲ.
ಅಲ್ಲ ಅಲ್ರಿ.
ಶ್ರೀಮಂತಿಕೆ ಇರ್ಬೇಕು ಎಂಥದು?
ಎಂತಾದಿರ್ಬೇಕು ಶ್ರೀಮಂತಿಕಿ?
ಅದಕ್ಕೆ ಕವಿಗಳು ಹೇಳ್ತಾರೆ, ಶ್ರೀಮಂತಿಕೆ ಇರ್ಬೇಕು ಮನುಷ್ಯನಲ್ಲಿ.
ಏನ್ ಹೇಳ್ತಾರ? ಹಾ, ಎಂತಾದ್ರಿ?
ಮನೆ ಮುಂದೆ ನನಗೆ ಹಸು ಆಗ್ಯಾವ, ಒಂದು ರೊಟ್ಟಿ ಕೊಡತ್ ಯಾರ ಮನಿ ತನಕ ಹಸು ಆಗ್ಯಾವತ್ತ ಬಂದಿರ್ತಾರಲ್ಲ, ಯಾರ ಒಂದು ತುತ್ತ ಅನ್ನ ನೀಡಿ ತಾವು ತಿತ್ತಾರಲ್ಲ, ಅವನಟ್ಟು ದೊಡ್ಡ ಸಾಹುಕಾರ ಭೂಮಿ ತಲೆ ಮ್ಯಾಗ ಯಾವ ಅಲ್ಲ ಅಂತ ಕವಿ ಹೇಳ್ತಾನ.
ಹಾ, ಏನಾಗ್ತದ? ಹಾ, ಕವಿ ಹೇಳ್ತಾನ್ರಲ್ಯ, ಏನತ್ತ?
ಏನಂತ ಹೇಳಿ? ಹಸದ ಬಂದವಂಗ ಒಂದು ತುತ್ತ ಅನ್ನ ನೀಡಿ ಉಂಡನಲ್ಲ ಅನ್ನುವಂತ ಒಳಗ ಮನಸ್ಸು ಹೃದಯ ಏನ್ ಹೃದಯ ಶ್ರೀಮಂತಿಕೆ ಬೇಕಪ್ಪ.
ಏ ಹೃದಯ ಶ್ರೀಮಂತಿಕೆ ಬೇಕಾ?
ಇದ ಮನ್ಯಾಗ ನೀ ಬಂಗಾರ ತಾಟ್ನ್ಯಾಗ ಉಣತಿ ಕರೆ ಮಾಡೋದೇನ ಬಂದವ್ರಿಗೆ ಒಂದು ಚರಿಗೆ ನೀರು ಕುಡು ತಾಕತ್ತಾಗ್ಲಿಕ್ಕ ನಿನ್ನ ನಿನ್ನಟ್ಟ ಬಡು ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹಾ ಹಾ, ಏ ಹೌದೌದ್ರಿ.
ಹಂಗ ಮಾನವ ಜನ್ಮಕ್ಕೆ ಬಂದತಿ ಅಂದ್ರೆ ಇರುದ್ರೊಳಗಾಗಿ ನನ್ನವ್ರ ತನ್ನವ್ರ ದೊಡ್ಡವ್ರ ಸಣ್ಣವ್ರ ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾಗ್ಯದಪ್ಪ.
ಹಾ ಹಾ ಹಾ, ಏನ್ ನಡಿಬೇಕಾಗ್ಯದ?
ಈ ನನ್ನವ್ರು ತನ್ನವ್ರು ದೊಡ್ಡವ್ರು ಏ ಬೆಂಕಿಯ ತಲೆ ಒಳಗಿಟ್ಟು ಅಡವೆ ಬೆದಾರ ಬೆಂಕಿ ಸಿಗಬಾವದೇ ಆಗೆ.
ಬೆಂಕಿ ನಿಮ್ಮ ಕೈಲ ಸಿಗಬಾವದೆ.
ಏ ಬೆಂಕಿಯ ತಲೆ ಒಳಗಿಟ್ಟು ಅಡವೆ ಬೆದಾರ
ಬೆಂಕಿ ನಿಮ್ಮ ಕೈಲ ಸಿಗಬಾವದೆ.
ಸಿಗಬಾವದೇ. ಮೇಸಲ ಮಾಡಿ ಮಾಡಿ ನಮ್ಮ
ಮಾರಿ ಕೋರಿ ನಮ್ಮ ತಾಯಿ ಮೀನಾಕ್ಷಿ ಮೀನಾಕ್ಷಿ ತಾಯಿ ಮೀನಾಕ್ಷಿ
ನಮ್ಮ ತಾಯಿ ಅಕಿನೆ ಚಾಣ
ಚಾಣಾಕ್ಷಿ
ಪ್ರಾಣ ಪಂಜರದಲ್ಲಿ ಒಂದ ಜೀವ
ಸಲವೆ ಹತ ಪಕ್ಷೆ ಕೆಳ ಪಕ್ಷೆ ಸಲವೆ ಹತ ಪಕ್ಷೆ.
ಮಾಲಕ್ತಿ ಅಕಿನೆ ಪಾಲಾಕ್ಷಿ.
ಪಾಲಾಕ್ಷೆ.
ಏ ನಾನು ನೀನು ಎಂಬ ಮಾತು ಖಾಲಿ ಐತಿ.
ಮಾತ ಖಾಲೈತೆ ನಾನು ನೀನು ಎಂಬ ಮಾತ ಖಾಲೈತೆ.
ನಾನು ನೀನು ನಾನು ನೀನು ಎಂಬ ಮಾತು ಖಾಲಿ ಐತಿ.
ನೀನು ಎಂಬ ಮಾತ ಖಾಲಿ ಐತೆ, ಮಾತ ಖಾಲಿ ಐತೆ.
ಮಾತು ನಾನು ನೀನು ಎಂಬ
ಮಾತ ಖಾಲಿ ಐತೆ.
ವಿಷ ಪದರಲ್ಲಿ ಕಟ್ಟಿಕೊಳ್ಳಬಾರದು.
ಏ ಮನೆಯಲ್ಲಿ ದೇವರದ ಮಾತ ಮರೆ ಹೊರಗ ಹುಡುಗಿದರೆ ಎಲೆ ಸಿಗುವವರು. ಗೆಯಗ, ಗೆಯಗ, ಆ.
ಹ್ಮ್.